ಇವ್ರೇ ನೆಟ್ಟಿಗ್ ಮಾತಾಡಿ.
ಏಯ್, ನಿಮ್ಮ ಅವ್ವನ್ ನೀನ್ ನಡಿ ಮತ್ತೆ.
ಯಾರಿಗ್ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿ.
ಅದೇ ಬಸವೇಶನ್ ಕೇಳ್ತೇನೆ, ನಿಮ್ಮ ಅಮ್ಮಂಗೆ ಯಾರಾದರೂ ಬೇವರ್ಸಿ ಮುಂಡೆ, sorry sorry to use this word, ಅದೇ ಶಬ್ದಗಳನ್ನು ಹೆಣ್ಮಗಳಿಗೆ ಬಳಸಿದ್ದು ಒಬ್ಬ ಸರ್ಕಾರಿ ಅಧಿಕಾರಿ. ಕೇಳ್ಕೊಂಡು ಸುಮ್ಮನೆ ಇರ್ತೀಯನಯ್ಯ ಬಸವೇಶ? ನಿನ್ನ ತಾಯಿಗೆ, ನಿನ್ನ ಅಕ್ಕ ತಂಗಿರಿಗೆ, ನೀನು ಕಟ್ಕೊಂಡು ಹೆಂಡತಿಗೆ ಆ ಶಬ್ದವನ್ನು ಬಳಸಿದ್ರೆ ಏನು ನಿಮ್ಮ ಮನೇಲಿ ಜೀತಕ್ಕಿದಾರ ಅಧಿಕಾರಿ? ನಿನ್ನ ಮನೇಲಿ ಜೀತಕ್ಕಿದಾರ ಅವರು? ಹೊಸನಗರ ತಾಲೂಕಿನ ಮಾಸ್ತಿಕಟ್ಟೆ ಅನ್ನುವ ಊರಿನವರಂತೆ ಜ್ಯೋತಿ. ಮಲೆನಾಡು ಜನ ಸ್ವಲ್ಪ ಸಾಫ್ಟು. ಬೇರೆ ಅಲ್ಲಿ ಅವರು ಉತ್ತರ ಕರ್ನಾಟಕದವ್ರು ಯಾರ್ದಾರ ಹತ್ರ ಮಾತಾಡಿದ್ರೆ ಸಿಗ ತೋರಣ ಕಟ್ತಿದ್ರು ನಿನ್ನಿಂದ. ಎಲ್ಲಿದೆಯಾ, ನೀನೇ ಬರ್ತೀಯಾ ನಾನೇ ಬರಲ್ಲ ಅಂತ ಕೇಳಿರೋರು ಬೇರೆ ಯಾರು ಆಗಿದ್ರೆ ಬೇವರಸಿ ಮುಂಡೆ ಅನ್ನಿಸ್ಕೊಂಡು ಸುಮ್ಮನೆ ಇರ್ತಾರ ಯಾರಾದರೂ? ಮುಖ್ಯಮಂತ್ರಿಗಳೇ, ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ಇಲ್ಲೇನು ಆಡಳಿತ ಇದೆಯೋ, ವ್ಯವಸ್ಥೆ ಇದೆಯೋ, ಅಥವಾ ಯಾವನ್ ಹೆಂಗೆ ಬೇಕಾದರೂ ಏನು ಬೇಕಾದರೂ ಅಧಿಕಾರಿಗಳಿಗೆ ಅನ್ಕೊಂಡು ಮಾಫಿಯಾಗಳನ್ನು ನಡೆಸ್ಕೊಂಡು, ಇದರ ಅರ್ಥ ಏನ್ರಿ? ರಾತ್ರಿ ಹನ್ನೆರಡು ಗಂಟೆಗೆ ಅಕ್ರಮ ಮರಳು ಗಣಿಗಾರಿಕೆಯನ್ನು ತಡೆಯೋದಕ್ಕೆ ಹೋದಂತ ಒಬ್ಬ ಅಧಿಕಾರಿಗೆ ಎಂ ಎಲ್ ಎ ಮಗ ಧಮಕಿ ಹಾಕ್ತಾನಂದ್ರೆ ಅದರ ಅರ್ಥ ಏನು? ಎಂ ಎಲ್ ಎ ನಡೆಸ್ತಾ ಇರೋ ಅಕ್ರಮ ಮರಳು ಗಣಿಗಾರಿಕೆ ಅದು. ಅಲ್ಲಿ ಸ್ಮಗ್ಲಿಂಗ್ ನಡೆಸ್ತಾ ಇರೋದು ಎಂ ಎಲ್ ಎ. ಮುಖ್ಯಮಂತ್ರಿಗಳೇ, ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯನವ್ರು ಇದು ನಿಮ್ಗೆ ಒಪ್ಪಿಗೆನಾ? ನಿಮ್ಗೆ ಒಪ್ಪಿಗೆನಾ ಇದು? ಕಷ್ಟ ಬಿದ್ಕೊಂಡು ಪರೀಕ್ಷೆ ಬರೆದು ಓದಿ ಹಗಲು ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಪರೀಕ್ಷೆ ಬರೆದು ಗೌರ್ಮೆಂಟ್ ಆಫೀಸರ್ಸ್ ಆಗಿರ್ತಾರೆ. ಪಿ ಯು ಸಿ ಓದಿರೋ ಸಂಗಮೇಶನ ಮಗ ಬೇವರ್ಸಿ ಮುಂಡೆ ಅನ್ಬೋದಾ ಅವ್ರಿಗೆ? ಅಮ್ಮನ ಅನ್ಬೋದಾ? ಪಿ ಯು ಸಿ ಅವನು ಪಾಸ್ ಆಫ್ ಎಲ್ಲ ಗೊತ್ತಿಲ್ಲ. ಎಂ ಎಲ್ ಎ ಮಗ ಅನ್ನುವ ಕಾರಣಕ್ಕಾಗಿ ಜಿಯಾಲಜಿಸ್ಟ್ಗೆ ಆ ಶಬ್ದಗಳನ್ನು ಬಳಸಿ ಬೈಬೋದಾ? ನಾ ಹೇಳಿದ್ನಲ್ಲ, ಬೇರೆ ಯಾರು ಆಗಿದ್ರೆ ಸಿಗದ ತೋರಣ ಕಟ್ತೀನಿ ನಿನ್ನ ಅಂದಿರೋರು. ಏನ್ರಿ ಆಗ್ತಿದೆ ಈ ರಾಜ್ಯದಲ್ಲಿ? ಸಂಗಮೇಶ್ ಅವರೇ, ಏನು ಬಸುವಿ ಬಿಟ್ಟಿದ್ದೀರಾ ಮಗನ್ನ? ಬಸುವಿ ಬಿಡೋದಂದ್ರೆ ಗೊತ್ತಲ್ಲ, ಬಿಟ್ಟು ಬಿಟ್ಟಿದ್ದೀರಾ ಮಗನ್ನ? ಕಂಡ ಕಂಡಲ್ಲಿ ಮೇಯ್ಕೊಂಡು ಎಲ್ಲಿ ಬೇಕಲ್ಲಿ ಹಾರಾಡ್ಕೊಂಡು ಇರುವಂತ ಒಬ್ಬ ಎಂ ಎಲ್ ಎ, ಜನಪ್ರತಿನಿಧಿ, ಜನ ಓಟ್ ಹಾಕಿದ್ರೆ ಅಧಿಕಾರ, ಇಲ್ಲದೆ ಇದ್ರೆ ನಿಮ್ಮ ಮನೇಲಿ. ಬಸವೇಶ, ಭದ್ರಾವತಿ ನಿಮ್ಮ ಅಪ್ಪನ ಜಾಗೀರಲ್ಲ. ಬಸವೇಶ, ಭದ್ರಾವತಿ ನಿಮ್ಮಪ್ಪನ ಜಾಗೀರಲ್ಲ.
ಐದು ವರ್ಷಕ್ಕೆ ಎಂ ಎಲ್ ಎ ಆಗಿರುವಂತ ಜನ ಓಟ್ ಹಾಕಿ ಆರಿಸಿರೋದು ನಿಮ್ಮ ಅಪ್ಪನ್ನ. ಎಂ ಎಲ್ ಎ ಮಗ ಅನ್ನುವ ಕಾರಣಕ್ಕಾಗಿ ಫೋನ್ನಲ್ಲಿ ಮಾ ಅಲ್ರಿ, ಒಂದು ಒಂದು ಹೆಣ್ಣು ಮಗಳ ಜೊತೆಗೆ ನಾನು ಮಾತಾಡ್ತಿದ್ದೀನಿ ಅನ್ನೋ ಪ್ರಜ್ಞೆನಾರು ಬೇಡವಾ ಇವನಿಗೆ? ಪ್ರಜ್ಞೆನಾರು ಬೇಡವಾ? ಏನಾಗಿದೆ ಭದ್ರಾವತಿಲಿ ವ್ಯವಸ್ಥೆ ಅಂತ ನನಗೆ ಪ್ರಶ್ನೆ. ಇವತ್ತು ಹೇಳೋದಕ್ಕೆ ತುಂಬಾ ಸುದ್ದಿಗಳಿದಾವ್ರಿ, ಎಲ್ಲ ಇರ್ಲಿ ಅವು ಒಂದ್ ಕಡೆ ಇದ್ದೇ ಇರ್ತಾವ. ಬಿಜೆಪಿಯ ಬಣ ಬಡಿದಾಟ ಅಂತೆ, ಮಹಾದೇವಪ್ಪನವ್ರು ಇನ್ನೇನೋ ಅಂದ್ರಂತೆ, ಅರವಿಂದ್ ಕೇಜ್ರಿವಾಲ್ ಪಂಜಾಬ್ನ ಮುಖ್ಯಮಂತ್ರಿ, ಇರ್ತಾವ ಅವೆಲ್ಲ ಇರ್ಲಿ. I want to address this. ಸಿದ್ದರಾಮಯ್ಯನವರೇ, ನಿಮ್ಗೆ ಒಪ್ಪಿಗೆನಾ ಇದು? ಡಿ ಕೆ ಶಿವಕುಮಾರ್ ಅವರೇ, ನಿಮ್ಗೆ ಒಪ್ಪಿಗೆನಾ ಇದು? ಹಿಂಗ್ ನಡಿಬೋದಾ? ಗಾಬರಿಯಾಗಿ ಈ ಜ್ಯೋತಿ ಜಿಯಾಲಜಿಸ್ಟು ಏನ್ ಮಾಡಬೇಕು ಅಂತ ಗೊತ್ತಾಗದೆ ಡಿ ವೈ ಎಸ್ ಪಿಗೆ ಫೋನ್ ಮಾಡ್ತಾರೆ. ರಾತ್ರಿ ಮಧ್ಯರಾತ್ರಿ D Y S P phone receive ಮಾಡಿಲ್ಲ. ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ರೆ ಅಷ್ಟೊತ್ತಿಗಾಗಲೇ ಇವನ್ ಕಡೆಯವರು ಕೂತ್ಕೊಂಡಿದ್ರಂತೆ ಪೊಲೀಸ್ ಸ್ಟೇಷನ್ನಲ್ಲಿ. ಜಾತಿ ನಿಂದನೆ ಮಾಡಿದ್ರು ಅಂತ ನಮ್ಮ ಅಟ್ರಾಸಿಟಿ ಕೇಸ್ ಕೊಡಕ್ ಹೋಗಿದ್ದಾರೆ ಇವರು, ಜಾತಿ ನಿಂದನೆ ಕೇಸ್ ಕೊಡಕ್ ಹೋಗಿದ್ದಾರೆ ಇವರು. ಆ ಜಿಯಾಲಜಿಸ್ಟು ಅಂದ್ರೆ ಇವರೇ ಮುಂದೆ ಬಂದು ಫಸ್ಟ್ ಕಂಪ್ಲೇಂಟ್ ಕೊಟ್ಬಿಟ್ರೆ, ಅದಕ್ಕಿಂತ ಮೊದಲು ಜಾತಿ ನಿಂದನೆ ಕೇಸ್ ಕೊಡಕ್ ಹೋಗಿದ್ದಾರೆ. ಪಿ ಎಸ್ ಐ ಮಾತಾಡ್ತಾರೆ, ಇಲ್ಲಿ ಬಂದಿದ್ದಾರೆ ನಿಮ್ಮ ಮೇಲೆ ಜಾತಿ ನಿಂದನೆ ಕೇಸ್ ಕೊಡೋದಕ್ಕೆ ಅಂತ. ಅರೆ, ಜಾತಿ ನಿಂದನೆ ಯಾರು ಹೆಂಗ್ ಬೇಕಾದ್ರೂ ಬಳಸಿಕೊಳ್ಳುವ ಅಸ್ತ್ರವ ಅದು ಹಂಗಾಗಿದೆ, ಯಾರೇನ್ ಮಾಡೋಕ್ಕಾಗತ್ತೆ? ಜ್ಯೋತಿ ಮೇಲೆ ಕಂಪ್ಲೇಂಟ್ ಕೊಡಕ್ ಹೋಗ್ತಾರೆ, ಜಿಯಾಲಜಿಸ್ಟ್ ಮೇಲೆ. ಇವತ್ತು ಹೋಗಿ ಮಾತಾಡ್ಸಿದ್ವಿ ನಾವು, ಗಾಬರಿ ಆಗಿದ್ದಾರೆ ಜ್ಯೋತಿ ಅವ್ರು, ಮಾತಾಡಕ್ ತಯಾರಿಲ್ಲ, ಈಗ ಫೋನ್ ಸ್ವಿಚ್ ಆಫ್ ಇದೆ ಅವ್ರದ್ದು. ನಮ್ಮ ರಿಪೋರ್ಟರ್ ಕಷ್ಟ ಬಿದ್ದು ಮಾತಾಡ್ಸಿದ್, ಏನಾಯ್ತು ಹೇಳಿ ನಿನ್ನೆ ಅಂತ ಕೇಳಿಸ್ಕೊಳ್ಳಿ ಒಮ್ಮೆ.
ನಲವತ್ತೇಳು ಸೆಕೆಂಡಿಂದ ಇದೆ ವಿಡಿಯೋ.
ಅಷ್ಟೇ ಇರೋದು ನಮ್ಮ ಹತ್ರ.
ಬೇರೆ ಇನ್ನು ಫಸ್ಟ್ ನೀವು ಹೋದಾಗೆಲ್ಲ ಅಲ್ಲಿ ಇದ್ದಿದ್ದು ಸ್ವಲ್ಪ ಯಾರೇ ಈಗ ಒಬ್ಬ ಬಸವ ಮಾತ್ರ ಮಾತಾಡಿದ್ದ, ಎಮ್ ಎಲ್ ಎನೂ ಮಾತಾಡಿದ್ರ?
ಮಾತ್ರ
ಎಮ್ ಎಲ್ ಎ ಫೋನ್ ಮಾಡಿಲ್ಲ.
ಅವ್ರು ಎಂಟ್ರಿನೇ ಆಗಲ್ಲ ಯಾವುದಕ್ಕೂ. ಅವ್ರು ಚೆನ್ನಾಗೇ ಮಾತಾಡ್ತಾರೆ.
ಹ್ಞೂ ಗಣೇಶ ಫೋನ್ ಮಾಡಿದ್ನಾ?
ಗಣೇಶ ಅಲ್ಲ, ಬಸ್
ಬಸವ.
ಬಸ್ ಅವಾಗೂ ಅಷ್ಟೇ, ಒಂದು ನಾಲ್ಕು ಮಣ್ಣಿನ ಗಾಡಿ ಹಿಡಿದು ಸ್ಟೇಷನ್ಗೆ ಹಾಕಿದ್ದೆ.
ಹ್ಞೂ
ಅವತ್ತು ಕೂಡ ನಮ್ಮ ನಾವೇನಾದರೂ ಹಿಂಗೆ ಆ್ಯಕ್ಷನ್ ತಗೊಂಡ ತಕ್ಷಣ ನಮ್ಮ ಎಗ್ನೆಸ್ಟು ಅಲ್ಟ್ರಾಸಿಟಿ ಕೇಸ್ ಹಾಕ್ತೀವಿ ಅಂತ ಹೋಗೋದು.
ಹ್ಞೂ ಅಟ್ರಾಸಿಟಿ ಯಾರು?
ಬೇರೆಯವ್ರ ಹತ್ರ ಹಾಕ್ಸೋದು.
ಓಕೆ, ಹಾಂ
ಬೇರೆ ಇರ್ತಾರಲ್ಲ ಎಸ್ ಸಿಗಳು, ಅವ್ರ ಹತ್ರ.
ಹಾಂ.
ತುಂಬ ನಡೆಸ್ತಾರೆ.
ನಲವತ್ತೇಳು D S P phone switch off ಇತ್ತು ಅಂತಿದ್ದಾರೆ, ಹೌದಾ?
ರಿಂಗ್ ಆಯಿತು, ರಿಸೀವ್ ಮಾಡಿಲ್ಲ.
ಹಾಂ, ಹಿಂಗಾಯಿತು, ರಿಸೀವ್ ಮಾಡಲಿಲ್ಲ. ನೀವು ರಕ್ಷಣೆ ಕೇಳಿದ್ರಿ ಫೋನ್ ಮಾಡೋಕ್ಕೆ?
ನಾನು ಫೋನ್ ಮಾಡಿದ್ದೆ, ರಿಸೀವ್ ಮಾಡಿಲ್ಲ.
ಹಾಂ, ಓ
ಒನ್ ಒನ್ ಟೂದವ್ರದ್ದಂತೂ ಎಂಗೇಜು.
ಎಂಗೇಜು.
ಬೇರೆ ಕಡೆ ಎಲ್ಲ ಸಿಗುತ್ತೆ, ಅಲ್ಲಿ ಯಾಕೆ ಎಂಗೇಜು?
ಓ ಹೋ ಹೋ. ಆಮೇಲೆ ಲೋಕಲ್ ಇನ್ಸ್ಪೆಕ್ಟ್ರಿಗೆ ಹೇಳಲಿಲ್ವಾ ನೀವು?
ಲೋಕಲ್ ಇನ್ಸ್ಪೆಕ್ಟ್ರಿಗೆ ಆ ಟೆನ್ಷನ್ನಲ್ಲಿ ನಾನು ಪಿ ಎಸ್ ಐ ನಂಬರ್ ಭಾಳ ಇರ್ತಾವಲ್ಲ, ಅವ್ರ ನಂಬರ್ ಸಡನ್ನಾಗಿ ಸಿಕ್ಕಲಿಲ್ಲ ನನಗೆ.
ಹ್ಞೂ
ಡಿ ವೈ ಎಸ್ ಪಿ ನಂಬರ್ಗೆ ಮಾಡಿಬಿಟ್ಟೆ ನಾನು.
ಹ್ಞೂ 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 ಆಮೇಲೆ ಅದು ಹೊಳೆಹೊನ್ನೂರು ಸ್ಟೇಷನ್ ವ್ಯಾಪ್ತಿನ ಅದು?
ಅಲ್ಲ ಅಲ್ಲ, ಓಲ್ಡ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿ ಬರುತ್ತೆ.
ಹಾಂ, ಇದು ಯಾವ ಯಾವ ಅಲ್ಲ, ಅದು ನಿಮ್ದು ಯಾವ ಊರದು ಆಗಿರೋದು?
ಚಂದ್ರಶೇಖರ್ ನಾಯ್ಕ್ ಅಂತ ಪಿ ಎಸ್ ಐ. ಹಾಂ, ಸೀಗೆಬಾಗಿ ಅಂತ.
ಸೀಗೆಬಾಗಿಲು ಆಗಿರೋದು ನಿನ್ನೆ ರಾತ್ರಿ.
ಹಾಂ ಹಾಂ, ಭದ್ರಾವತಿ ತಾಲೂಕು ಸೀಗೆಬಾಗಿ.
ನಾನು ಹೊಳೆಹೊನ್ನೂರು ವ್ಯಾಪ್ತಿ ಮಾಡಿದ್ದೀರಾ ಅಂದ್ಕೊಂಡೆ ಅದನ್ನು.
ಇಲ್ಲ, ಹೊಳೆಹೊನ್ನೂರು.
ಸೀಗೆಬಾಗಿಲು ಭದ್ರಾ ನಿಂತಿದೆ.
ಹಾಂ, ಭದ್ರಾ ನದಿದೆ.
ಓಹೋ ಹೋ. ರಾತ್ರಿ ಆಮೇಲೆ ಯಾರಾದರೂ ಬಂದ್ರಾ ಪೊಲೀಸ್ ಆಫೀಸರ್ಸ್ಗಳು?
ಇಲ್ಲ, ಯಾರೂ ಬರಲಿಲ್ಲ.
ಏನೂ ಬಂದಿಲ್ಲ, ಪ್ರೊಟೆಕ್ಷನ್ ಇಲ್ಲ. ಜಿಲ್ಲಾಧಿಕಾರಿಗಳ ಹತ್ರ ಹೋಗಿದ್ರಂತೆ, ಟಾಸ್ಕ್ ಫೋರ್ಸ್ ಇದೆ, ಇನ್ಮೇಲೆ ಹುಷಾರಾಗಿ ಮಾಡಬೇಕು. ಜಿಲ್ಲಾಧಿಕಾರಿಗಳಿಗೆ ಪೂರ್ತಿ ಐಡಿಯಾ ಸಿಕ್ಕಿಲ್ಲ. ಇದು ಶಿವಮೊಗ್ಗದ ಎಸ್ ಪಿ ಏನು ಮಾಡ್ತಿದ್ದಾರೆ ಅಂತ ನನಗೆ ಪ್ರಶ್ನೆ. ಎಸ್ ಪಿ ಏನು ಮಾಡ್ತಿದ್ದಾರೆ ನೋಡೋಣ, ನಾಳೆ ಟೆಸ್ಟ್ ರೀ. ಭದ್ರಾವತಿಯಲ್ಲಿ ಮಹಿಳಾ ಸಂಘಟನೆಗಳು ಇದಾವ ಅಥವಾ ಇಲ್ವಾ? ಯಾಕಂದರೆ ಹೆಣ್ಣು ಮಕ್ಕಳ ನೌಕರಿ ಮಾಡೋದೊಂದು ವಾತಾವರಣನೂ ಇಲ್ವಾ? ಎದೆ ಸಿಡಿದ್ರೆ ಎರಡು ಅಕ್ಷರ ಇಲ್ಲ ಇವನಿಗೆ, ಬಸವೇಶನಿಗೆ. ಎಮ್ ಎಲ್ ಎ ಮಗ ಆಗಿದ್ದೇ ಸಾಧನೆ, ನಿಂದೇನಿತ್ತಯ್ಯ ಅದರಲ್ಲಿ? ನಿಂದೇನದ್ರಲ್ಲಿ ಸಾಧನೆ? ಎಮ್ ಎಲ್ ಎ ಮಗ ಆಗಿದ್ರಲ್ಲಿ ನಿನ್ನ ಸಾಧನೆ ಏನು? ಆ ಹೆಣ್ಮಗಳು ಪರೀಕ್ಷೆ ಓದಿ ಕಷ್ಟಪಟ್ಟು ಓದಿ ಪರೀಕ್ಷೆ ಬರೆದು ನೌಕರಿ ತಗೊಂಡಿರಕ್ಕೆ ಆಗತ್ತ ನಿನ್ನ ಕೈಲಿ? ಎದೆ ಸಿಡಿರಿ ಎರಡು ಅಕ್ಷರ ಇಲ್ಲ ಪಿ ಯು ಸಿ. ನಾನು ಹಂಗೆ ಅವಮಾನ ಅಂತ ಮಾಡ್ತಿಲ್ಲ, ನಾನು ಪಿ ಯು ಸಿಗೆ ಅವಮಾನ ಅಲ್ಲ, ಅವನಿಗೆ ಹೇಳ್ತಾ ಇರೋದು. ನಿಮ್ಮ ಅಪ್ಪನ ಜಾಗೀರು ಅನ್ಕೊಂಡಿದ್ಯಾ ಭದ್ರಾವತಿನ? It should not continue, it should not. ನೋಡೋಣ ಇದಕ್ಕೆ ನಾಳೆ ನಾನು ಮುಖ್ಯಮಂತ್ರಿಗಳನ್ನೂ ಕೇಳ್ತೀನಿ, ಸರ್ಕಾರ ಉತ್ತರ ಕೊಡಲಿ. ಜಿ ಪಿ ಎ ಬಿಟ್ಟು ಕೊಟ್ಟು ಜಿ ಪಿ ಎ ಬರ್ಕೊಟ್ಟಿದ್ದೀರಾ ಕ್ಷೇತ್ರನ ಭದ್ರಾವತಿನ? ನನ್ನ ಕೆಲಸ ಇದೆ, ನಾನು ಬ್ಯುಸಿ ಇರ್ತೀನಿ, ನೀನು ನೋಡ್ಕೊತಾ ಇರುವಂಥ ಬಸವೇಶಂಗನ ಬರೆದು ಕೊಟ್ಟಿದ್ದೀರಾ ಸಂಗಮೇಶ್ ಅವರೇ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.